S16 Volvo top end car ನ ಬಗ್ಗೆ ಎಲ್ಲರೂ ಕೂಡ ಇಷ್ಟಪಟ್ಟು ಖರೀದಿ ಮಾಡುವಂತಹ, ಓಡಿಸುವಂತಹ ಲಕ್ಸುರಿ ಕಾರ್ ಅಂತ ಹೇಳಿದ್ರೆ ಅದು Volvo car. Volvo S16 2016 model ನ 66,000 ಕಿಲೋಮೀಟರ್ ಓಡಿರುವಂತಹ ಸೆಕೆಂಡ್ ಓನರ್ ನ ಈ ಒಂದು ಕಾರ್ ಅಂತಾನೆ ಹೇಳ್ಬೋದು. ಟೋಟಲ್ ಆಗಿ ಕಾರ್ ಟಾಪ್ ಎಂಡ್ ಮಾಡೆಲ್ ಆಗಿದ್ರಿಂದಾಗಿ ಲೋ ಬಜೆಟ್ ಅಲ್ಲಿ ಲಕ್ಸುರಿ ಕಾರ್ ಅನ್ನ ನೀವೇನಾದ್ರೂ ಖರೀದಿ ಮಾಡ್ತೀನಿ ಅಂತ ಹೇಳಿದ್ರೆ one of the best option ಅಂತಾನೆ ಹೇಳ್ಬೋದು. ಇದರ ಬೆಲೆ ಬಂದು 17 ಲಕ್ಷ ಹೇಳ್ತಾ ಇದ್ದಾರೆ. ಕುತ್ಕೊಂಡು ಮಾತನಾಡಿದಾಗ ನಿಮ್ಮ ರೇಟಿಗೂ ಕೂಡ ಅವರು ಬರುವಂತಹ ಚಾನ್ಸಸ್ ಇರುತ್ತೆ. ನಮಸ್ತೆ ವೀಕ್ಷಕರೇ, ನಾನಿವತ್ತು ನಿಮಗೆ 2016 ಮಾಡೆಲ್ ನ S16 Volvo top end car ನ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಈ ಒಂದು ಕಾರ್ ಈಗ ಸದ್ಯ ಸೇಲಿಗಿರುವಂತದ್ದು. ಕಾರ್ನ ವೈಶಿಷ್ಟ್ಯತೆ ಹಾಗೂ ಕಾರಿನ ಒಳಭಾಗದಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ. ಈಗ ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು, Volvo S16 top end model ನ ಈ ಒಂದು car 2016 model, grey colour car ನೀವು ನೋಡ್ತಾ ಇರ್ಬೋದು. ಬಹಳ ಅಂದ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ಖರೀದಿ ಮಾಡುವಂತಹ, ಓಡಿಸುವಂತಹ ಲಕ್ಸುರಿ ಕಾರ್ ಅಂತ ಹೇಳಿದ್ರೆ ಅದು ವೋಲ್ವೋ ಕಾರ್. ಹಾಗಿದ್ರೆ ಈ ಕಾರಿನ ವೈಶಿಷ್ಟ್ಯತೆಗಳು ಏನೇನಿದೆ ಅನ್ನೋದನ್ನ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಬನ್ನಿ. ಸದ್ಯ ಈಗ ನನ್ನ ಹತ್ರ ಈ ಒಂದು ಕಾರಿನ ಕೀ ಇದೆ, ಸ್ಟಾರ್ಟ್ ಮಾಡೋಣ. ಈ ಕಾರಿನ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಎಸ್ ವೀಕ್ಷಕರೇ, ನಾನೀಗ ಸದ್ಯ Volvo S16 2016 ಮಾಡೆಲ್ನ ಕಾರ್ನ ಬಗ್ಗೆ ನಾನು ನಿಮಗೆ ಮಾಹಿತಿ ಹೇಳ್ತಿದ್ದೆ. ಸದ್ಯ ಈ ಒಂದು ಕಾರ್ನ ಒಳಭಾಗದಲ್ಲಿ ನಾನು ಕುತ್ಕೊಂಡಿದ್ದೀನಿ. ಕಾರ್ನ ಸ್ಟಾರ್ಟ್ ಮಾಡೋಣ, ಹೇಗಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತಿದ್ದೀನಿ. ಈಗ ಗಮನಿಸಬಹುದು ನೀವು, top end model Volvo S16. ನಾನೀಗ ಕಾರ್ನ ಸ್ಟಾರ್ಟ್ ಮಾಡ್ತೀನಿ. ಸದ್ಯ ಕಾರೀಗ ಸ್ಟಾರ್ಟ್ ಆಗಿದೆ. ನಿಜವಾಗ್ಲೂ ಕೂಡ ಒಳ್ಳೆ ಫೀಲ್ ಇರುವಂತದ್ದು. ಅಂದ್ರೆ ಪಾರ್ಕಿಂಗ್ ಸೆನ್ಸರ್ ಇರುವಂತಹ, ಕ್ಯಾಮರಾ ಇರುವಂತಹ ಕಾರ್ ಇರ್ಬೋದು. ನೀವು ಸ್ಟೈರಿಂಗ್ ಅನ್ನು ಕೂಡ ಗಮನಿಸ್ತಾ ಇದ್ದೀರಿ. ಟೋಟಲ್ ಆಗಿ ಕಾರ್ ಟಾಪ್ ಎಂಡ್ ಮಾಡೆಲ್ ಆಗಿದ್ರಿಂದಾಗಿ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳು, ವ್ಯವಸ್ಥೆಗಳು ಇದರಲ್ಲಿ ಇರುವಂತದ್ದು. ಈಗ Volvo car 2016 S16 top end model ಕಾರ್ದು ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೆ. 66,000 ಕಿಲೋಮೀಟರ್ ಓಡಿರುವಂತಹ ಸೆಕೆಂಡ್ ಓನರ್ನ ಈ ಒಂದು ಕಾರ್ ಅಂತಾನೆ ಹೇಳ್ಬೋದು. ಕಾರ್ನ ಲೆದರ್ ಸೀಟು ತುಂಬಾ ಅಂದ್ರೆ ಎಲ್ಲೂ ಕೂಡ ಸ್ಕ್ರಾಚಸ್ ಇಲ್ಲ ಅಂತಾನೆ ಹೇಳ್ಬೋದು. ಶೋರೂಮ್ ಅಲ್ಲಿ ಇವರು ಸರ್ವಿಸ್ ಅನ್ನ ಮಾಡಿ ಮೇಂಟೈನ್ ಅನ್ನ ಮಾಡ್ತಿರೋದ್ರಿಂದಾಗಿ ಬಹಳ ಚೆನ್ನಾಗಿದೆ ಅನ್ನುವಂಥದ್ದು. ಒಳಗಿನ ದೃಶ್ಯವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ರಿಮೋಟ್ ಕೂಡ ಇರುವಂತದ್ದು, ಅಡ್ಜಸ್ಟ್ಮೆಂಟ್ ಇರುವಂತದ್ದು, ಸೀಟು ಕೂಡ ಅಡ್ಜಸ್ಟ್ಮೆಂಟ್ ಸೀಟ್ ಇರುವಂತದ್ದು, ಸೆನ್ಸರ್ ಕೂಡ ಸೀಟ್ ಈಗ ಲಭ್ಯ ಇರುವಂತದ್ದು. ನೀವು ಒಳಭಾಗದ ದೃಶ್ಯವನ್ನು ಎಲ್ಲದೂ ಕೂಡ ನೀವು ಗಮನಿಸಬಹುದು. ಚೆನ್ನಾಗಿ ಅಂದ್ರೆ ಕ್ಲೀನ್ ಆಗಿ ಇವರು ಮೇಂಟೈನ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ಪಾರ್ಕಿಂಗ್ ಸೆನ್ಸರ್ ಕ್ಯಾಮರಾ ಇರುವಂತದ್ದು. ಹಾಗೆ ಸೀಟಿನ ಬಗ್ಗೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೀಟ್ ಅಡ್ಜಸ್ಟ್ಮೆಂಟ್ ಅಂದ್ರೆ ಎಲೆಕ್ಟ್ರಿಕಲ್ ಅಡ್ಜಸ್ಟ್ಮೆಂಟ್ ಮೆಮೋರಿಯಲ್ ಇರುವಂತಹ ಈ ಒಂದು ಸೀಟ್ ವೈಶಿಷ್ಟ್ಯತೆ ಅಂತಾನೆ ಹೇಳ್ಬೋದು. ನಮಗೆ ಹೇಗ್ ಬೇಕಾದ್ರೂ ನಾವು ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಈಗ ಸದ್ಯ ಮುಂದೆ ಬರ್ತಾ ಇದೆ ಸೀಟು, ನಂತರದಲ್ಲಿ ಹಿಂದೆನೂ ಕೂಡ ಅಂದ್ರೆ ಎಲೆಕ್ಟ್ರಿಕಲ್ ಅಡ್ಜಸ್ಟ್ಮೆಂಟ್ ಮೆಮೊರಿ ಇರುವಂತಹ ಟಾಪ್ ಎಂಡ್ ಮಾಡೆಲ್ Volvo ಕಾರಲ್ಲಿ ಮಾತ್ರ ಈ ಒಂದು ಫೆಸಿಲಿಟಿ ಇರುತ್ತೆ ಅಂತಾನೆ ಹೇಳ್ಬೋದು. 2016ನೇ ಮಾಡೆಲ್. ಯಾರಿಗೆಲ್ಲ ಕಾರನ್ನ ಸೆಕೆಂಡ್ ಹ್ಯಾಂಡ್ ಕಾರನ್ನ ಖರೀದಿ ಮಾಡಬೇಕು ಅನ್ನುವಂತಹ ಇಚ್ಛೆ ಇರುವಂತವ್ರು ಖಂಡಿತ ನೀವೊಂದು Volvo ಕಾರನ್ನ ನೀವು ಪರ್ಚೇಸ್ ಮಾಡ್ಬೋದು. ಕಲರು ಮತ್ತೆ ಮೇಂಟೆನೆನ್ಸ್, ಶೋರೂಮ್ ಮೇಂಟೆನೆನ್ಸ್, ಹಾಗೆ ಕಾರಿನ 4 ಟೈರ್ ಕೂಡ ಹೊಸ ಟೈರೇ ಆಗಿರುವಂತದ್ದು ದೃಶ್ಯದಲ್ಲೂ ಕೂಡ ನೀವು ಗಮನಿಸಿದರೆ ನೀವು ಅಚ್ಚುಕಟ್ಟಾಗಿ ಒಂದು ಕಾರನ್ನ ಮೇಂಟೈನ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ಸದ್ಯ ಕಾರಿನ ಡೋರ್ ಮೇಲ್ಭಾಗದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ಸೀಟ್ ಕವರ್ ಆಗಿರ್ಲಿ, ಇದೆಲ್ಲದೂ ಕೂಡ ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿರುವಂತದ್ದು. ಅಂದ್ರೆ ಕಾರ್ನ ಸೀಟನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಹೋದೆ. ಫುಲ್ಲಿ ಲೆದರ್ ಇರುವಂತದ್ದು. ಟೋಟಲ್ ಆಗಿ ಶೋರೂಮ್ ಇವರು ಸರ್ವಿಸ್ ಮೇಂಟೈನ್ ಮಾಡೋದ್ರಿಂದಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ. ಎಲ್ಲೂ ಕೂಡ ಸ್ಕ್ರಾಚಸ್ ಇಲ್ಲ. ಒಳಭಾಗದಲ್ಲೂ ಕೂಡ ನೀವು ನೋಡ್ಬೋದು. ಹಾಗೆ ಈ ಒಂದು Volvo ಕಾರಿನ ಬೂಟ್ ಸ್ಪೇಸ್ ಅನ್ನ ನಾವು ನೋಡ್ತಾ ಹೋಗೋಣ. ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ನಿಜಕ್ಕೂ ಕೂಡ ಲಗೇಜ್ ಅನ್ನ ಕ್ಯಾರಿ ಮಾಡುವಂತವ್ರು ಈ ಒಂದು ಬೂಟ್ ಸ್ಪೇಸ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಸೆಕೆಂಡ್ ಹ್ಯಾಂಡ್ ಲಕ್ಸುರಿ ಕಾರನ್ನ ನೀವು ಹುಡುಕ್ತಾ ಇದ್ರೆ ಖಂಡಿತ ನೀವು ಒಮ್ಮೆ ಟ್ರೈ ಮಾಡ್ಬೋದು. ಡಿಸ್ಪ್ಲೇ ಇರುವಂತಹ ನಂಬರಿಗೆ ಕಾಲ್ ಮಾಡಿ ಇನ್ಫಾರ್ಮೇಶನ್ ನ ಪಡ್ಕೊಳ್ಳಿ. ನಾನು ಆಗ್ಲೇ ಹೇಳ್ತಿದ್ದೆ ನಿಮಗೆ, ಟಾಪ್ ಎಂಡ್ Volvo S16 ಈ ಒಂದು ಕಾರು ಅಂದ್ರೆ 2016 ಮಾಡಲ್, ಸೆಕೆಂಡ್ ಓನರ್ ಆಗಿರ್ತಾರೆ. ಇದರ ಬೆಲೆ ಬಂದು 17 ಲಕ್ಷ ಹೇಳ್ತಾ ಇದ್ದಾರೆ. ಹೆಚ್ಚು ಕಡಿಮೆ ನೀವು ಕುತ್ಕೊಂಡು ಮಾತನಾಡಿದಾಗ ಅಂದ್ರೆ ನಿಮ್ಮ ರೇಟಿಗೂ ಕೂಡ ಅವರು ಬರುವಂತಹ ಚಾನ್ಸಸ್ ಇರುತ್ತೆ. ಹೆಚ್ಚು ಕಡಿಮೆ 17 ಲಕ್ಷ ಹೇಳ್ತಿರುವಂತದ್ದು ಒಂದು 50,000 ಆಚೆ ಈಚೆ ಆಗ್ಬೋದು. ಯಾರೆಲ್ಲ ಲಕ್ಸುರಿ ಸೆಕೆಂಡ್ ಹ್ಯಾಂಡ್ ಕಾರು ನೋಡ್ತಿರುವಂತವರಿಗೆ ಈ ಒಂದು Volvo 2016 S16 top end ಕಾರ್ನು ಕೂಡ ಡ್ರೈವ್ ಮಾಡಬಹುದು, ಖರೀದಿಯನ್ನ ಮಾಡಬಹುದು. ಈ ಒಂದು Volvo ಕಾರಿನ ಟೈರ್ ಅಂದ್ರೆ 4 ಟೈರ್ ಕೂಡ ಹೊಸ ಟೈರ್, ಅಂದ್ರೆ ಟೈರ್ನ ಹಾಕ್ಸಿ ಒಂದು ಹೆಚ್ಚು ಕಡಿಮೆ ಒಂದು 300ರಿಂದ 400 500 ಕಿಲೋಮೀಟರ್ ರನ್ ಆಗಿರುವಂತದ್ದು. ಶೋರೂಮ್ ಅಲ್ಲಿ ಈಗ ಸರ್ವಿಸ್ ಮಾಡಿ ಒಂದು 2.5-3 ತಿಂಗಳಾಗಿದೆ. ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಲೋ ಬಜೆಟ್ ಅಲ್ಲಿ ಲಕ್ಸುರಿ ಕಾರನ್ನ ನೀವೇನಾದ್ರೂ ಖರೀದಿ ಮಾಡ್ತೀನಿ ಅಂತ ಹೇಳಿದ್ರೆ one of the best option ಅಂತಾನೆ ಹೇಳ್ಬೋದು. ಅಂದ್ರೆ 17 ಲಕ್ಷ ಹೇಳಿದೆ, ಲಕ್ಸುರಿ ಕಾರ್ ಅಂತ ಹೇಳುವಾಗ 30 ಲಕ್ಷ, 40 ಲಕ್ಷ, 20 ಲಕ್ಷ ಅಂತ ಹೇಳಿ ಒಂದು ಬಜೆಟ್ ಇರುತ್ತೆ. ಒಂದು 17 ಲಕ್ಷಕ್ಕೆ Volvo 2016 S16 ಮಾಡಲು ಕಾರ್ ಸಿಗುವಂತದ್ದು ತುಂಬಾ ರೇರ್ ಅಂತಾನೆ ಹೇಳ್ಬೋದು. ಎಸ್, ನೀವೇನಾದ್ರೂ ಲಕ್ಸುರಿ ಕಾರನ್ನ ಖರೀದಿ ಮಾಡಬೇಕು, ಟ್ರೈ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತ ಡಿಸ್ಪ್ಲೇ ಅಲ್ಲಿ ಬರುವಂತಹ, ಕೆಳಗಡೆ ಬರುವಂತಹ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಟ್ರಯಲ್ ಅನ್ನ ನೋಡಿ, ಆ ನಂತರದಲ್ಲಿ ನೀವು ಗಾಡಿಯನ್ನು ಕೂಡ, ಈ ಒಂದು ವೋಲ್ವೋ ಕಾರನ್ನು ಕೂಡ ಖರೀದಿಯನ್ನ ಮಾಡಬಹುದು. ಆಮೇಲೆ ನಾನು ಹೇಳ್ತಾ ಇದ್ದೆ ಆಗ್ಲೇನೆ, ಈಗ ಇನ್ಶೂರೆನ್ಸ್ ಕೂಡ ಈಗ ರನ್ನಿಂಗ್ ಇರುವಂತದ್ದು. ಅಂದ್ರೆ ಆಕ್ಸಿಡೆಂಟ್ ಫ್ರೀ ಕಾರು, ಎಲ್ಲೂ ಕೂಡ ಡ್ಯಾಮೇಜ್ ಆಗ್ಲಿ, ಡೆಂಟ್ ಆಗ್ಲಿ ಅಥವಾ ಕಲರ್ ಡಿಮ್ ಆಗಿರುವಂತದ್ದು, ಡಲ್ ಆಗಿರುವಂತದ್ದು ಯಾವುದೂ ಕೂಡ ರೀಪೇಂಟ್ ಆಗಿಲ್ಲ. ಕಾರ್ನ 360 ಡಿಗ್ರಿಯಲ್ಲಿ ನಾನು ನಿಮಗೆ ಈ ಒಂದು ವೋಲ್ವೋ ಕಾರನ್ನ ತೋರಿಸಿದ್ದೀನಿ. ಯಾರೆಲ್ಲ ಈ ಒಂದು ಕಾರನ್ನ ಬೈ ಮಾಡಬೇಕು ಅನ್ನೋರು ಖಂಡಿತ ಕಾಲ್ ಮಾಡಿ ಮಾಹಿತಿಯನ್ನ ಪಡ್ಕೊಂಡು ಈ ಒಂದು ಕಾರನ್ನ ನೀವು ಪರ್ಚೇಸನ್ನ ಮಾಡ್ಬೋದು.